ಲಕ್ಷ್ಮಿಗೆ ಸರ್ಪ್ರೈಸ್ ಕೊಡ್ತೀನಿ. ಲಕ್ಷ್ಮಿ.
ಹಾಂ, ಈಗ ಬಂದ್ರೇನ? ಹೋಗ್ರಿ, ಕೈಕಾಲು ಮುತ್ತಿ ತಕ್ಕೊಂಬರ್ರಿ, ನಾನು ನಿಮ್ಗೆ ಚಾ ಇಡ್ತೇನೆ ರೀ.
ಅದೆಲ್ಲ ಇರಲಿ, ಚಾ ಇಡೋದು. ನಿನ್ನ ಕೈ ಎರಡು ನೋವಾಗಿದ್ವಲ್ಲ, ಈಗ ಕಮ್ಮಿ ಆಗೈತನ?
ಹ್ಞೂ ರೀ, ಕಮ್ಮಿ ಆತು. ಬರ್ರಿ ಕುಂಡ್ರಿ ಬರ್ರಿ, ನಾ ಚಾ ತೊಗೊಂಬರ್ತೇನೆ, ಕೈಕಾಲು ಮುತ್ತಿ ತಕೊಂಬರ್ರಿ ಬರ್ರಿ.
ನೀನು ಕಣ್ಣು ಮುಚ್ಚು, ನಾನು ನಿಂಗೊಂದು ಏನೋ ಕೊಡಬೇಕು.
ಛೀ ಹೋಗ್ರಿಪ್ಪ, ಈ ಹೇಳಿದಾಗ.
ಏ ಅದಲ್ಲಲ್ಲಿ, ನೀ ಕಣ್ಣು ಮುಚ್ಚು.
ಹ್ಞೂ ಏನ್ರಿ ಬೇಗ ಕೊಡ್ರಿ.
ನೀನು ಕೈ ಎರಡು ಮುಂದಿಡು.
ಹ್ಞೂ ಹ್ಞೂ
ಟಂಟಡ, ಕಣ್ಣು ಬಿಡಿ ಮೇಡಮ್.
ಅಯ್ಯೋ ಬಳೆ ಎಷ್ಟು ಚಂದ ಐತ್ರಿ ಇದು, ಗೆಜ್ಜೆ ಬಳೆ.
ಹ್ಞೂ, ಗೆಜ್ಜೆ ಬಳೆನ ನಿನ್ನ ಕೈಗೆ ಚಂದ ಕಾಣ್ತಾವಂತೇಳಿ ನಾನು ತೊಗೊಂಬಂದೇನಿ. ನಾನು ಬಾಡಿಗೆ ಹೋಗಿದ್ನಲ್ಲ, ಅಲ್ಲಿ ಅವರು ಜಾತ್ರೆ ಕರ್ಕೊಂಡು ಹೋಗಿದ್ದರು. ಅಲ್ಲಿ ಅವರೆಲ್ಲ ತೊಗೊಳಕತ್ತಿದ್ರ. ನನಗೆ ಆ ಬಳೆ ಕಾರಲ್ಲಿ ಕುತ್ಕೊಂಡು ನೋಡ್ತಾ ಇದ್ನ, ಅದು ನನಗೆ ಆ ಬಳೆ ಕಡೆ ಲಕ್ಷ್ಯ ಹೋಗ್ಬಿಡ್ತು. ನೋಡಿದ್ನಿ, ಏನು ಮಿರಿ ಮಿರಿ ಮಿಂಚಾತಿದ್ದು, ಕೆಂಪು ಕಲರು ಬಂಗಾರ ಕಲರು ಮಿರಿ ಮಿರಿ ಮಿಂಚಾತಿದ್ದು. ಅದಕ್ಕೆ ಬೇರೆ ಗಂಟೆ ಬೇರೆ ಟನ್ ಟನ್ ಅನ್ನತ್ತಿದ್ದು. ಹಾಗಾಗಿ ನನ್ನ ಹೆಂಡತಿಗೆ ಒಂದು ಜೋಡಿ ತೊಗೊಳ್ಳೋಣ ಅಂತ ಮನಸ್ಸಿಗೆ ಅನಿಸಿ ತೊಗೊಂಬಂದು ನೋಡು.
ಹೌದ್ರಿ, ಎಷ್ಟು ಚಂದ ಇದಾವ, ನನಗಂತೂ ಭಾಳ ಇಷ್ಟ ಆತ್ರಿ ರೀ. ಈ ಬಳಿ ತಂದಿರಲ್ಲ ನೀವು, thanks ರೀ.
ಅಯ್ಯೋ thank you ಅಲ್ಲ ಅದು, thank you.
ಅದೇನೋ ಒಂದು. ಹ್ಞೂ.
ಮತ್ತು ಬಳೆ ತೊಗೊಂಬಂದಿಲ್ಲಲ್ಲ, ಏನಿಲ್ಲನ?
ಛೀ ಹೋಗಿಪ್ಪ, ನೀವು ಏನು ಮಾತಾಡ್ತೀರಾ, ನಂಗೆ ನಾಚಿಕೆ ಆಗತೈತಿ.
ಅಯ್ಯೋ, ಗಂಡ ಹೆಂಡತಿ ಮಧ್ಯೆ ಒಂದು ನಾಚಿಕೆ ಇಲ್ಲ, ಊರಿಂದ ಆಚಿಕೆ ಇರಬೇಕು, ಗೊತ್ತಾಯ್ತಾ? ಹೌದು, ಅದೆಲ್ಲ ಇರಲಿ. ನಾ ಬಂದಾಗ ಮಕ ಸಪ್ಪಗೆ ಮಾಡ್ಕೊಂಡು ಕೂತಿದ್ದೆಲ್ಲ, ಯಾಕೆ ಏನಾತು?
ಅಯ್ಯೋ ಆದಾರಿ, ಅದು ನನಗೆ ಅದು ಅತ್ತಿ ಮಾತು ಮಾತ್ಗೂ ಮಾತು ಮಾತ್ಗೂ ಬಂಜಿ ಬಂಜಿ ಅನ್ನಕತ್ತಾರ್ರಿ. ಹಾಗಾಗಿ ನನಗೆ ತಡ್ಕೊಳಕ್ಕಾಗೋತು. ಅದಕ್ಕೆ ನಾನು ಏನು ಮಾಡಲಿ ಅಂತ ಯೋಚನೆ ಮಾಡತ್ತೀನಿ ರೀ. ನಾವು ಮದುವೆಗೇನು ಭಾಳ ದಿವಸ ಆಗಿಲ್ಲ, ಆದ್ರೆ ಅತ್ತಿ ಅನ್ನೋದು ನೋಡ್ರ ನಾವು 10 ವರ್ಷ ಆಗೈತೆ ಅನ್ನೋಂಗೆ ಮಾಡಕತ್ತಾರ. ಅದಕ್ಕೆ ಎಲ್ಲಾದ್ರೂ ದವಾಖಾನೆ ತೋರ್ಸುನನ್ರಿ.
ಹೊಗ ಹುಚ್ಚಿ, ಏನು ಮಾತಾಡ್ತಿ? ಅಕ್ಕಿ ಮಾತು ಕೇಳ್ಕೊಂಡು ತಲೆಯಾಗ ಹಾಕ್ಕೊಳತ್ತಿಯಲ್ಲ. ಆಕೀಗ ನಮ್ಮ ತಮ್ಮನ ಹೆಂಡ್ತಿ ಹೊಟ್ಟಿಲಿ ಇರೋದಕ್ಕೆ ಆಕಿನೂ ಹಂಗೆ ಅನ್ನಕತ್ತಾಳ. ನೀ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ದೇವ್ರ ಕೊಡುವಾಗ ಕೊಡ್ತಾನ. ನೀನು ಈಗೆಲ್ಲ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡೋದಕ್ಕಿಂತ ಸುಮ್ಮ ಆರಾಮಾಗಿರು. ಡಾಕ್ಟ್ರಿಗೆ ಹೋಗಿ ಹೇಳಿ ನಮ್ಮ ಹಿಡ್ದಿಂದ ಮದುವೆ ಆತು, ಮದುವೆ ಆಗೈತಿ, ಮಕ್ಕಳಾಗಿಲ್ಲ ಅಂದ್ರೆ ನಗತಾನ. ಏನು ಅಲ್ಲ, ಇನ್ನೂ ಏನೋ ಒಂದು ವರ್ಷ ಆಗಿಲ್ಲ, 10 ವರ್ಷ ಆಗೈತಿ ಅನ್ನಕ್ಕೆ ಮದುವೆಯಾಗಿ, ಹಾಂ, ಒಂದು ವರ್ಷ ಪೂರ್ತಿ ಆಗಿಲ್ಲ. ಮಕ್ಕಳಾಗಂದ್ರೆ ಏನು ಅಂತ್ರಿಕಿಲೆ ಆಕ್ಕವನ? ಅದೇನು ಯಂತ್ರ ಮಿಷನನ್ನ ಮಕ್ಕಳಾಗಕ್ಕೆ? ದೇವ್ರು ಕೊಟ್ಟಾಗ ಮಕ್ಳು ಆಕ್ಕಿರ್ತಾವೆ. ನಮ್ಮವ್ವ ಏನೋ ರಗಡ ಹೇಳ್ತಾಳೆ, ಆಕಿಗೆ ಮಂದಿ ಕಲಿಸ್ತಿರ್ತಾರೆ. ಈಗ ಹತ್ರ ಬೇರೆ ಆಕಿ ಬರುಕ್ಕ ಹೊಟ್ಟಿಲೇಕೆ ಅಲ್ಲ, ಆಕಿ ಹಂಗೆ ನಿನಗೂ ಆಗ್ಲಿ ಅಂತ ಆಕಿ ತಲೆಯಾಗ ಬಂದದ್ದು ಆಕಿ ಮಾತಾಡ್ತಾಳೆ. ಆಕಿ ಬಗ್ಗೆ ಏನು ಯೋಚನೆ ಮಾಡಬೇಡ. ಹಾಂ, ಸುಮ್ಮ ನಿಂದು ಏನೈತಲ್ಲ ನಿನ್ನ ಪಾಡಿಗೆ ನೀ ಕೆಲಸ ಮಾಡಿಕೊಂಡು ಆರಾಮ್ಸೆ ಇರು.
ಹಾಂ ರೀ ಆಯಿತು, ಅವನ್ನೆಲ್ಲ ಬಿಡ್ರಿ. ಇನ್ನೊಂದು ಕೇಳ್ತೀನಿ, ಈಗ ನಂಗೆ ಬಳಿ ತಂದಿರಲ್ಲ, ಮತ್ತು ಆಕಿಗೂ ತಂದಿರೇನ?
ಯಾರಿಗೆಪ್ಪ? ಹಾಂ, ಅದೇನೋ ಹೆಂಡತಿ ಪ್ರೀತಿಯಿಂದ ಬಳಿತಂದ್ರೆ ಅದೇನೋ ಅನುಮಾನ ಪಿಚಾಚಿ ತಲೆಯಾಗ ಹೊಕ್ಕೊಂಡಿತ್ತಂತ.
ಅದು ಅದೇ ರೀ, ನೀವು ಯಾರ್ದೋ ಜೊತೆ ಅವತ್ತು ಮಾತಾಡ್ಕೊಂಡು ನಿಂತಿದ್ರಲ್ಲ ಆಕಿ.
ನೋಡ, ನಾನು ಅಲ್ಲಿ ಹೋಗೋದು ಬಿಟ್ಟೇನಿ ನೀ ಹೇಳಿದಾಗಿಂದ. ಸುಮ್ಮ ಇನ್ನು ನಿನ್ನ ಜೊತೆ ಚಂದಮ್ಗೆ ಜೀವನ ಮಾಡ್ಕೊಂತ ಹೋಗ್ಬೇಕಂತ ಚಂದಮ್ಗೆ ಅದೇನಿ. ನೀ ಏನಾರ ನನ್ನ ತಲೆ ಕೆಡಿಸಿದಿ ಮತ್ತು ನಾ ಸುಮ್ಮನೆ ಇರೋ ಮಗನಲ್ಲ ಏನು?
ಆಯ್ತು ಬಿಡ್ರಿಪ್ಪ.
ಹೊಟ್ಟಿ ಘನ ಹಸ್ತತಿ, ಏನಾರ ತಿನ್ನಕ್ ತಿನ್ಬೇಕು ಅನ್ಸಾಕತ್ತತಿ. ನೋಡ್ತಾನ ಗಪ್ ತಂಡ ತಂಡ ಒಂದೈತಿ, ಥಂಡಿ ದಿನದಾಗ ಏನಾರ ಬಾಯಾಡಿಸ್ಬೇಕು ಅನಿಸ್ತತಿ. ನೋಡ್ರಿ ಇಲ್ಲಿ ಏನಾರ ಸಿಗ್ತದ ನೋಡ್ತಾನೆ. ಮೊದಲು ನನಗರ ಮೊದಲ ಏನಾರ ತಿನ್ನೋಂಗ ಆಕ್ಕಿರ್ತತಿ. ಇಲ್ಲಿ ಏನದಾವ ನೋಡ್ತೇನೆ ಅಂದ್ರೆ, ಅಯ್ಯೋ ದೇವ್ರಿ, ಎಷ್ಟು ಇವು ಬಾದಾಮ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ. ಆಹಾ, ಇವನ ನನ್ನ ಕ್ವಾನ್ಯಾಗ ಮುಚ್ಚಿಟ್ಕೊಂಡು ದಿನ ತಿಂತಾನೆ. ಇವೇನಾರ ಹಾಂ ನನ್ನ ಹೆಂಡ್ತಿ ತುಡುಗ್ಲೆ ತಂದು ತಿನ್ನಾಕಿಟ್ಟಾಳ? ಇಲ್ಲ, ಏನಾದರೂ ಸಣ್ಣ ಸೊಸಿ ಇಟ್ರೆ ಇಟ್ವಾಳ ಬಿಡು, ಬೇಕಾದ್ರೆ ಮತ್ತೆ ತಂದು ತಿಂತಾಳ. ನಾನಂತೂ ತಿಂದನಂತ ಯಾರಿಗೂ ಹೇಳೋದಿಲ್ಲ. ಇವೆಲ್ಲ ನನಗೆ ಈಗ ಒಳ್ಳೆ ಒಳ್ಳೆ ಭೋಜನ ಭೋಜನ. ಈ ನನ್ನ ಹೆಂಡತಿ ಕಣ್ಣಿಗೆ ಮೊದಲು ಕಾಣಬಾರ್ದು, ಕಂಡ್ತು ತೀರ್ಥ ಕಾಲಿನ ಇವ. ಅದಕ್ಕೆ ಮೊದಲು ಮೊದಲು ಮುಚ್ಚಿ ತಿಂದು ಗಬ ಗಬ ಡಬ್ಬಿ ಆ ಕಡೆ ಒಗದು ಬಿಡ್ತಾನಂತ.
ಅಲ್ಲ, ಇವ್ರ ಜೋಕ್ಗಳು ನೋಡಿ ನಂಗಂತೂ ನಗು ಬರ್ತೈತಿ. ಹಾಂ, ಅಮ್ಮಗಂತೂ ಅಜ್ಜಿಗೆ ಕಿವಿ ಕೇಳಿಸಲ್ಲ, ಈಕಿ ಹೇಳಿದ್ದವ್ರು ಕೇಳಿಸಲ್ಲ. ಅವ್ರಿಗೆ ಏನಾರ ಒಂದು ಹೇಳೋದು, ಅವ್ರು ಆಕೆ ಒಂದು ಏನಾರ ಹೇಳೋದಿದೆ ಆಯಿತು. ಗಂಗಾ, ಗಂಗಾ, ಏನತ್ತಿ? ಏನಿಲ್ಲವ, ಅದು ನಿನಗೆ ಏನಾರು ತಿನ್ನಕ್ಕೆ ಕೊಡ್ಲೇನ? ಮತ್ತು ಅದಕ್ಕೆ ಏನಾರ ಹೊಟ್ಟೆ ಹಸ್ತತನಂತ ಕೇಳಾಕಂತ ಬನ್ನಿವ. ಏನಾರು ತಿನ್ನಕ್ಕೆ ಕೊಡ್ಲೇನ ಮತ್ತು? ಹಾಂ ಅತ್ತಿ, ನಾನು ಈಗಾರ ರೊಟ್ಟಿ ತಿಂದೇನಲ್ಲ, ನಂಗೆ ಹಸು ಇಲ್ಲ. ನಂಗೆ ಬಾದಾಮ ಅವು ಡ್ರೈ ಫ್ರೂಟ್ಸ್ ಅದಾವಲ್ಲ, ಅವನ್ನ ಹಾಕೊಂಬಂದು ಕೊಡಿಯತ್ತೆ. ಹ್ಞೂ ಆಯ್ತವ್ವ, ಹಾಕೊಂಬಂದು ಕೊಡ್ತೀನಿ. ನೀ ಕುಂಡ್ರು, ನಾ ತೊಗೊಂಬರ್ತೀನಿ ರೀ. ಹ್ಞೂ ಅತ್ತಿ, ನನಗೆ ಅಲ್ಲೇ ಹಾಲ್ನ್ಯಾಗ ಕುಂಡಿರ್ತೀನಿ ನಾ, ನಂಗೆ ಅಲ್ಲೇ ತಂದು ಕೊಡ್ರಿ. ಏನು ನಂಗೆ ಇಲ್ಲಿ ಮತ್ತು ನೀವು ಇಲ್ಲಿ ತನಕ ಮ್ಯಾಲೆ ಯಾಕೆ ಹತ್ತಿ ಬರ್ತೀರಿ? ಅಲ್ಲೇವಾ, ಜಾಸ್ತಿ ಹತ್ತೋದು ಇಳಿಯೋದು ಮಾಡೋದು ಬೇಡ ಅದಕ್ಕೆ. ಹ್ಞೂ ಸರಿ, ಇರ್ಲೀಗ ನಾನು ಅಡ್ಡಾಡಬೇಕು, ಈಗೇನು ಜಾಸ್ತಿ ದಿನ ಆಗಿಲ್ಲ. ನೀವು ತೊಗೊಂಬರ್ರಿ, ನಾನು ಅಲ್ಲೇ ಇರ್ತೀನಿ. ಅಲ್ಲವಾ, ನೀ ಅಲ್ಲಿ ಕುಂತು ತಿಂದಿ ಅಂದ್ರೆ ಅಲ್ಲಿ ನಮ್ಮ ಅತ್ತಿರ್ತಾಳೆ, ಆಗ ಆಕಿ ಲಕ್ಷ್ಮಿ ಅಡ್ಡಾಡ್ತಿರ್ತಾಳೆ, ಆಕಿ ಗಂಡ ಇರ್ತಾನ, ನಿಮ್ಮ ಮಾವ ಇರ್ತಾನ, ನಾ ಇರ್ತೀನಿ, ಎಲ್ಲಾರು ಕಣ್ ಸರಿ ಅಕ್ಕವ. ಬೇಡ, ಕಣ್ಣಿಗೆ ಎಲ್ಲ ಹತ್ತಿದಂಗೆ ಅಕ್ಕವ, ಬೇಡ ನನ್ನ ಮಗಳು ಸೊಸಿಯ. ಅದಕ್ಕೆ ಏನು ಇಲ್ಲ, ನಂಗೆ ಇಲ್ಲಿ ಒಳಗೆ ಕೂತಿಂದ್ರೆ ಒಂಥರ ಆಗತೈತಿ, ನಂಗೆ ಕೋಲೆದಾಗ ಕೂಡ ಹಾಕ್ದಂಗೆ ಆಗತೈತಿ. ಅದಕ್ಕೆ ನಾನು ಅಲ್ಲೇ ಕುಂಡಿರ್ತೀನಿ, ನೀವು ನಂಗೆ ಇದನ್ನ ಮಾಡಬೇಡ್ರಿ. ಹ್ಞೂ ಆಯ್ತವ, ಹಾಂ ಸರಿ ಬಿಡು ಬಾ. ಮಾಡೋದು ಮಾಡ್ತಾರೆ, ತಲೆ ಭಾಳ ತಿಂತಾರೆ. ಹಾಂ ಅಲ್ಲ, ಹಾಲು ಹಾಕೋಬೇಕಾ ಎತ್ರಾಗ ಹಾಕಲಿ? ಹಂಗೆ ಕೊಡ್ತಾನೆ ಈಗ. ಹ್ಞೂ ನೆನೆ ಇಟ್ಟಿದ್ರೆ ಕೊಡ್ತಿದ್ನಿ, ಮರೆತು ಬಿಟ್ಟೆ ನಾನು. ನೆನೆನೂ ಇಟ್ಟಿಲ್ಲ, ಹಂಗೆ ಕೊಡ್ತಾನೆ ಈಗ. ನನ್ನ ಮೊಮ್ಮಗ ದಷ್ಟು ಪುಷ್ಟವಾಗಿ ಹುಟ್ಲಿ. ಹ್ಞೂ ಅಯ್ಯಯ್ಯ, ಡಬ್ಬೆ ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲಿ ಕಾಣವತ್ತ? ತಂದದ ಡ್ರೈ ಫ್ರೂಟ್ಸ್ ಡಬ್ಬಿ ಇಲ್ಲೇ ಇಟ್ಟಿದ್ನಿ, ಎಲ್ಲಿ ಕಾಣುವತ್ತಲ್ಲಿವ? ಎಲ್ಲಿ ಹೋಗಿದ್ನೇವ ಸುಡ್ಗಾಡ್ದಾಗಿದ್ದನ? ಇರೋದ ಇದೊಂದು ಡಬ್ಬಿ ನಮ್ಮ ಮನ್ಯಾಗ, ಇಲ್ಲೇ ಇಟ್ಟಿದ್ನಿ. ಇದ್ರಾಗ ಏನು ಕಾಣವತ್ತಲ್ಲ. ಅಯ್ಯೋ, ಎಲ್ಲಿ ಹೋದು ಇವ? ಉಂಡಿ ಬೀಳಾಕತ್ತ.
ನೋಡ್ತಾನೆ ಯವ್ವ, ಎಲ್ಲಿ ಹೋದನೋ? ಇಲ್ಲಿಗಿಲ್ಲಿ ಜಕ್ಕೊಂಡು ಹೋದನ ಮತ್ತೆ ಇಲ್ಲಿ ಹೆಂಗೆ ಜಕ್ಕೊಂಡು ಹೋಕ್ಕಾವು? ಅವಕ್ಕೇನು ಡೆಬ್ಬಿ ಬಾಯಿ ತೆಗೆದು ನಾನು ಜಕ್ಕೊಂಡು ಹಾಕ್ಬರ್ತದನ? ಇನ್ನೂ ಕಡಿಕಿದ್ರೆ ಜಕ್ಕೊಂಡು ಹೋಕ್ಕಾವು. ಹೊಲ ಡೆಬ್ಬಿ ಬಾಯ್ದಾಗ ಒಳಗೆ ರಟ್ಟಿನ ಬಾಕ್ಸ್ದಾಗ ಹಾಕಿಟ್ಟಿನ್ನೆ. ಏನಾತ ಯವ್ವ? ಏನಾದರೂ ಯಾರಾದರೂ ತಿಂದ್ಗಿಂದ್ರನ ಮತ್ತೆ? ಅಯ್ಯೋ ಶಿವನ, ಅಲ್ಲ ಇಟ್ಟು ಡಬ್ಬೆಗಿನೂ ಏನೂ ಇಲ್ಲಲ್ಲ ಯವ್ವ. ಕೇಸರಿ ಡಬ್ಬೆ ಒಂದು ಐತಿ ಬ್ಯಾಗಡ್ಯಾಗ, ಉಳ್ದತನ ಎಲ್ಲ ತಗೊಂಡಾರಲ್ಲ, ಯಾರು ತಗೊಂಡಾರ? ನಮ್ಮ ಲಕ್ಷ ಏನಾರು ತಗೊಂಡಿಲ್ಲ ಮತ್ತೆ? ರೀ ರೀ ಬರ್ಲಿ.
ಯಾಕ, ಏನಾತು? ನಂಗಟ ವಾಟಸ್ತ ಚಾ ಮಾಡ್ತೇನ?
ಅಯ್ಯೋ, ನಿಮ್ಮ ಚಾದ ಮನೆ ಹಾಳಾಗಿ ಹೋಗ್ಲಿ ಅತ್ ಹೋಗ್ರಿ. ಅಲ್ರಿ, ಮೊನ್ನೆ ನಮ್ಮ ಅಜಯ ಇದನ್ನ ತಂದು ಕೊಟ್ಟಿದ್ದೆಪ್ಪ, ಹೆಂಡತಿಗೆಲ್ಲ ತಿಂದತೆ ಗೋಡಂಬಿ ದ್ರಾಕ್ಷಿ ಅವನು ಇವನ್ನೆಲ್ಲ. ಅದನ್ನ ಡಬ್ಬಿಯಾಗ ಇಟ್ಟಿದ್ದೀನಿ, ಈಗ ಕೆಳಗ ತಾಳು ನೋಡ್ರಿ. ಇಲ್ಲ ಇಲ್ಲ, ಒಂದೇ ಸಲ ಹಾಕಿ ತಂದಾಗಿಂದ ನಾನು ಕೊಟ್ಟೆ ಇಲ್ಲ, ಹಾಳಾದತ್ತ. ಒಂದೇ ಸಲ ಹಾಕಿ ಕೊಟ್ಟಿನಿ ಕಂಡಾಪಟ್ಟಿ ರೀ, ಎಲ್ಲಿ ಹೋದೆ ಎಂಬಲ್ಲ.
ನೀನ ಏನಾರ ತಿಂದು ಕೂತಿಯ ನೋಡು. ಅಡ್ಗೆ ಮನೆಗೆ ಬರೋರ್ಯಾರ ಏನ್ ನಾ ಬರ್ತಾನ? ನೀನು ಆಯ್ಕೆ ಬರ್ತಾಳ? ಯಾರು ಬರ್ತಾರೆ? ನಮ್ಮವ್ವ ಬರ್ತಾಳ? ಯಾರು ಬರುದಿಲ್ಲ. ಗಂಡು ಮಕ್ಳಂತೂ ಒಳಗೆ ಸುಳಿದಿಲ್ಲ. ಇರೋದು ನೀನು, ನಿನ್ನ ದೊಡ್ಡ ಸೊಸಿ ಇಬ್ಬರ ನೋಡು. ನೀವ ಏನ್ರ ಇಬ್ರು ಒಳಗೆ ಕೂತ ಗ್ಲೂ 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 ನುಂಗಿರ್ಬೇಕು. ಮತ್ತೀಗ ನನ್ನ ಯಾಕೆ ಕೇಳಕತ್ತಿ?
ಅಯ್ಯ ಇಲ್ರಿ, ನಾನು ನೀವು ತಿಂದಾರ ಅಂತ ಕೇಳಾಕತ್ತಿಲ್ಲ, ನೋಡಿದಿರನ ಅಂತ ಕೇಳಾಕತ್ತೇನಿ.
ಹಂಗೇನು ಗೊತ್ತಿಲ್ಲ, ಯಾವಾಗ ತಂದದ್ದಂತೂ ಗೊತ್ತಿಲ್ಲ, ಯಾವಾಗ ಬಿಟ್ಟಿದ್ದಂತೂ ಗೊತ್ತಿಲ್ಲ, ಎಲ್ಲಿ ಇಟ್ಟಿ ಅಂತೂ ಗೊತ್ತಿಲ್ಲ. ನಂಗೆ ನಾ ಏನು ಮಾಡಕ್ ಬರ್ಲಿ ಇಲ್ಲಿ? ನಾ ಬಂದೇ ಇಲ್ಲ, ಏನಾರ ಮಾಡ್ಕೊಂತ ಬಿಡ್ರತ್ ಸರಿ ರತ್.
ಅಲ್ಲ, ಇವರು ನೋಡಿಲ್ಲ ಅಂದ್ರೆ ನಾನು ನೋಡಿಲ್ಲ, ಅವರಂತೂ ಅಡುಗೆ ಮನೆಗೆ ಬರೋದಿಲ್ಲ. ಇನ್ನು ಇರೋದಂದ್ರೆ ಈಕೆ ಈಕೆ ತೊಗೊಂಡು ತಿಂದ ಅಣ್ಣ ಮತ್ತೆ ಹೋಗಿ ಕೇಳೇ ಬರ್ತಾನೆ ಗಪ್ಪಕಿನ.
ಅಲ್ಲ, ಕೈಯಾಗ ಹಾಕೋದ್ಬಿಟ್ಟು ಯಾಕೆ ತೆಗ್ದಿಟ್ಟಿ?
ಅಯ್ಯೋ ರೀ, ಬಳಿ ನೋಡಾಕ ಎಷ್ಟು ಚಂದ ಅದಾವ. ಈಗ ನಾವು ದಿನ ಹಾಕೊಂಡು ಮನ್ಯಾಗ ಬಾಂಡೆ ಒಗ್ಯಾನ ಅಡಿಗೆ ಮಾಡಕ್ಕಾಕತ್ತನ್ರಿ? ಎಲ್ಲಾರ ಹೋಗುವಾಗ ಬರುವಾಗ ಹಾಕೋತೇನೆ, ಒಂದು ಡಬ್ಬ್ಯಾಗ ತೆಗೆದಿಡ್ತಾನೆ. ಅದಕ್ಕೆ ಹಾಕೊಂಡು ನೋಡಿನ ಬರ್ತಾವಿಲ್ಲ ಅಂತ. ಮತ್ತೆ ನನ್ನ ಕೈ ಸೈಜ್ ಕರೆಕ್ಟಾಗಿ ಬರ್ತಾವ, ನೀವೇ ಹಾಕಿದಿರಿ, ಅದಕ್ಕೆ ತೆಗೆದಿಡ್ತೇನೆ ರೀ.
ಯವ್ವ, ಏನು ಬಿ ಹಂಗೆ ಮಾಡ್ಕೊಂತ ಬರತಿ? ಯಾಕೆ ಹಂಗೆ ಬಂದು ಏನು ಮಾಡತ್ತಾರಂತ ಅಂದ್ರೆ ಅವ್ವ ಅನ್ನಲ್ಲನ?
ಯಪ್ಪ, ಗಂಡ ಹೆಂಡತಿ ರೂಮ್ ಬೇರೆ, ಅದ್ರಾಗ ಬೇರೆ ಏನೋ ಗುಸು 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 ಮಾತಾಡಕತ್ತಿದ್ರಿ. ನಾ ಬೇರೆ ಬಂದ್ನಲ್ಲ, ಅದಕ್ಕೆ ನಿಮ್ಗೆ ಎಲ್ಲಿ ತೊಂದರೆ ಆಕತ್ತಂತ ಹೀ ಮಾಡೀನಪ್ಪ.
ಯವ್ವ, ಗಂಡ ಹೆಂಡತಿ ಮತ್ತೆ ಏನು ಗುಸು ಗುಸು ಪಿಸು ಪಿಸು ಬೇ?
ಹಾಂ, ಏನಾರ ಇದ್ದಿತ್ತಪ್ಪ ಇದ್ದಿತ್ತು. ಈ ಕಡೆ ನೋಡೋಣ, ಏನಿವು? ಹಾಂ, ದುಡ್ದದ ರೊಕ್ಕ ಎಲ್ಲ ಹೆಂಡತಿಗೆ ಬಳಿ, ಸರ, ಚಪ್ಪಲ, ಜುಟ್ಲ, ರಬ್ಬರ ಎಲ್ಲ ತರಕ ರೊಕ್ಕ ಖಾಲಿ ಮಾಡಕತ್ತೇನ?
ಯವ್ವ, ಏನು ಮಾತಾಡ್ತಿ ಬೇ? ನಾ ಏನು ರೊಕ್ಕ ಕೊಡ್ತಂದೆ ನನ್ನ? ಇಲ್ಲ ಬೇ, ನಾನು ಬಾಡಿಗೆ ಹೋಗಿದ್ನಲ್ಲ, ಅಲ್ಲಿ ಅವರು ಎಲ್ಲ ತಗೊಳತ್ತೀರಿ ಹೆಣ್ಮಕ್ಳು. ಅದಕ್ಕೆ ನಿಮ್ಮ ಮನ್ಯಾಗ ನಿನಗೆ ಮಕ್ಳ ಮರಿ ಅದಾರನ ಅಂತ ಕೇರ. ಇಲ್ಲ ಬೇ, ಮಕ್ಕಳಿಲ್ಲ, ಈಗ ಮದುವೆ ಆಗಿ ಒಂದು 6 ತಿಂಗಳು ಆಯ್ತು ಹಂಗಾರೆ ನಿನ್ನ ಹೆಂಡ್ತಿಗೆ ಒಯ್ಯಪ್ಪ ಇವನ, ಒಂದು ಜೋಡಿ ಎಕ್ಸ್ಟ್ರಾ ತೊಗೊಂಡವು ಒಯ್ ಹಂಗಾರೆ ನಿನ್ನ ಹೆಂಡ್ತಿಗೆ ಅಂತಂದ್ರೆ ಆಯ್ತು ತಗೋಬಿ ಅಂತ ಇಟ್ಕೊಂಡು ಬನ್ನಿ.
ಹಂಗನ? ಹಂಗಿದ್ದಿದ್ರ ನನಗೆ ತಂದು ಕೊಡ್ಬೇಕಿತ್ತು.
ಯವ್ವ, ಅವು ನೀ ಹಾಕೊಳ್ಳೋಂಥ ಬಳಿ ಅಲ್ಲ ಅವು. ನೋಡು ಅವು ಹೆಂಗದಾವು, ಅವು ಗೆಜ್ಜಿ ಜುಡು ಜುಡಿ ಎಲ್ಲ ಅದಾವು. ನನಗೇನು ಬೇರೆ ರೊಕ್ಕ ಹಾಕಿ ತರುವಂಥದ್ದು ಏನೈತಿ? ಹ್ಞೂ.
ಅದೆಲ್ಲ ಇರಲಿ, ಏ ಲಕ್ಷವ, ಏನತಿ? ಅದು ಮೊನ್ನೆ ಗಂಗಾಗ ಆಕೆ ಗಂಡ ದ್ರಾಕ್ಷಿ ಗೋಡಂಬಿ ಬಾದಾಮ ಅಂತ ಎಲ್ಲ ತಂದು ಕೊಟ್ಟಿದ್ದಲ್ಲ, ಅವನ್ನ ಡಬ್ಬಾಗ ಇಟ್ಟಿದ್ದೆಲ್ಲ, ಅದಕ್ಕೆ ನೀ ಏನ್ರ ತೊಗೊಂಡು ತಿಂದೇನ ಅವನ? ಅತ್ತಿ, ನಾ ಏನು ತೊಗೊಂಡಿಲ್ರಿ, ನನಗೆ ಹಂಗೆ ತೊಗೊಂಡು ಕದ್ದು ತಿನ್ನುವಂಥ ಬುದ್ಧಿ ಇಲ್ರಿ. ನಾ ಇದ್ದದ್ದ ತಿಂತೇನಿ, ಕೊಟ್ರೆ ತಿಂತೇನಿ, ಇಲ್ದಿರ ಇಲ್ಲ ಇಲ್ಲ. ಅದನ್ನು ಹಂಗೆ ಕದ್ದು ತೊಗೊಂಡು ಅವ್ರು ತಿನ್ನು ಇವ್ರು ತಿನ್ನು ನನಗೆ ಅದು ಬೇಡ ಬೇಡ್ರಿ, ನಾ ತಿಂದೇನೂ ಇಲ್ಲ. ಯಾಕ್ರಿ ಏನಾತ್ರಿ ಇಲ್ಲಿ ಡಬ್ಬ್ಯಾಗ ಇಲ್ಲನ್ರಿ? ಡಬ್ಬ್ಯಾಗ ಇಲ್ಲವ. ಹಾಂ, ಅಡುಗೆ ಮನೆಗೆ ನನ್ನ ನಿನ್ನ ಬಿಟ್ರೆ ಹೋಗಾರು ಯಾರಿಲ್ಲ. ನಾ ಅಂತೂ ತಿಂದಿಲ್ಲ, ನನಗೆ ಗೊತ್ತೈತಿ. ನೀನ ತಿಂದಿ, ನೀನು ಬಿಟ್ರೆ ಯಾರು ತಿಂತಾರ? ಅಯ್ಯೋ ದೇವ್ರಿ, ನಾನು ಯಾವ ದೇವ್ರ ಮೇಲೆ ಬೇಕಾದ್ರೆ ಹಾನಿ ಮಾಡ್ತೀನಿ ರೀ ಅತ್ತಿ. ನಾ ತಿಂದಿಲ್ಲ, ಅವ್ರು ತಂದದ್ದು ಗೊತ್ತಿದ್ದೆ ನಾನು ಆ ಡಬ್ಬಿನ ಮುಟ್ಟಕ್ಕೆ ಹೋಗಿಲ್ರಿ. ಏನಾರ ಬೇಕಂದ್ರೆ ನಿಮ್ಮನ್ನೇ ಕೇಳ್ತೇನೆ, ಗೊತ್ತೈತಲ್ರಿ. ನಾನು ಕೈ ನೋವು ಆಗಿದ್ದಕ್ಕೆ ಅಡುಗೆ ಮನೆಗೆ ಎಲ್ಲಿ ಸರಿಯಾಗಿ ಬಂದೇನ್ರಿ. ನಾನು ನಿಜವಾಗ್ಲೂ ಗೊತ್ತಿಲ್ಲ ರೀ ಅತ್ತಿ, ನಾ ತೊಗೊಂಡಿಲ್ರಿ ಅತ್ತಿ.
ಯವ್ವ, ಆಕಿ ತೊಗೊಂಡಿಲ್ಲ ಅನ್ನತ್ತಲ್ ಬೇ, ಯಾಕೆ ಕೇಳಾಕತ್ತಿ? ಏನು ಅವೇನು ಸುಟ್ರ ಸುಡ್ದಾರ್ದಂತೆ ಒಂದಿಟ್ಟು ಇವಿಲ್ಲ, ಮನ್ಯಾನಾರ ಮೇಲೆ ಆಪಾದನೆ ಹೊರ್ಸಾಕತ್ತೇನ ಬೇ?
ಈ ಕತಿ ಡ್ರೈ ಫ್ರೂಟ್ಸ್ ಅಂತ ತೋರ್ಸಾತೇನಲ್ಲ, ಇದು ನಿಜ ಜೀವನದಲ್ಲಿ ಒಂದು ವಸ್ತುಗಾಗಿ ಅಲ್ಲ, ಒಂದು ತಿನಿಸಿಗಾಗಿ ನಡೆದಿರೋಂಥ ಜಗಳ ಅಂತ ಅವ್ರ ಮನ್ಯಾಗ. ಅದು ಒಂದೇ ಒಂದು ತಿನಿಸ ಯಾರೋ ತೊಗೊಂಡು ಬಂದು ಇಟ್ಟಿದ್ರಂತ, ಅದನ್ನು ಅವ್ರ ಮನೇಲಿ ಅವ್ರ ಮಾವ ತುಡುಗ್ಲೆ ತಿಂದ್ಬಿಟ್ಟಾನ. ಅದನ್ನು ಅವ್ರ ಮಾವ ತಿಂದು ಹೇಳೇ ಇಲ್ಲ. ಹೇಳ್ದಾಗ ಅಂದ್ರೆ ಇಬ್ಬರು ನೆಗೆನಿ ಮಕ್ಳು ಅಂದ್ರೆ ಅವ್ರ ಮನ್ಯಾಗ ಅವ್ರಿಗೆ ಜಗಳ ಹತ್ಬಿಟ್ಟೈತಿ. ಹಿಂಗೆ ಪೇಡೆ ಇತ್ತಲ್ಲ, ನೀನು ಎಲ್ಲರಿಗೂ ಪಾಲಾಗೈತಿ, ಅದನ್ನು ನೀ ತಿಂದುಬಿಟ್ಟಿಯಲ್ಲ ಅಂತೇಳಿ. ಅದು ಜಗಳ ಎಲ್ಲಿ ತನಕ ಹೋತಂದ್ರೆ ಗಂಡ ಹೆಂಡತಿನ ಬೇರೆ ಮಾಡುವಷ್ಟು ವಿಕೋಪಕ್ಕೆ ಹೋಗಿತ್ತಂತ ಜಗಳು. ಲಕ್ಷ್ಮಿ ಆ ಜಗಳ ಮಾಡಿ ಒಂದು 6 ತಿಂಗಳು ಗಂಡನ ಮನೆ ಬಿಟ್ಟು ಹೋಗಿ ತವ್ರ ಮನೆಗೆ ಹೋಗಿದ್ಲಂತ. ಒಂದೇ ಒಂದು ತಿನ್ಸಕ್ಕೆ ರೀ, ಒಂದೇ ಒಂದು ತಿನ್ಸಕ್ಕೆ ಎಲ್ಲರಿಗೂ ಆ ತಿನ್ಸ ತಂದಿನ ಕೊಟ್ಟಿದ್ದಾರೆ. ಆ ತಿನ್ಸ ತಿಂದು ಅದಾದಮೇಲೆ ಆಕಿ ಅಲ್ಲೇ ಉಳ್ದಿರೋದ ಡಬ್ಬ್ಯಾಗಿಟ್ರೆ ಅದನ್ನು ಅವ್ರ ಮಾವ ಕದ್ದು ತಿಂದು ಹೇಳಬೇಕಲ್ಲ, ಇಷ್ಟೆಲ್ಲ ಜಗಳ ಆಗಿ ದೊಡ್ಡದಾಗಿ ಬಡ್ದಾಡಿ ಅದನ್ನು ಅದಕ್ಕೆ ನಾ ತಿಂದಿಲ್ಲ, ನನ್ನ ಮೇಲೆ ಅಪದ್ನೆ ಹೊರ್ಸತ್ರ ಅಂತ ಲಕ್ಷ್ಮಿನೂ ಅಂದಾಳ. ಅಂದ್ರೆ ಲಕ್ಷ್ಮಿ ಕ್ಯಾರೆಕ್ಟರ್ ಎಲ್ಲಿರೋ ಹೆಣ್ಮಗಳು ಅಂದಾಳ, ಅವ್ರ ನೆಗೆನೇನು ಅಂದಾಳ, ತಿಂದು ಸುಳ್ಳು ಹೇಳ್ತೀಯನ, ತುಡುಗು ಮಾಡಿ ತಿಂತೀಯನ, ನಾನು ಪ್ರೆಗ್ನೆಂಟ್ ಇದೀನಿ, ನೀನೇನೂ ಇಲ್ಲ, ನೀನು ತಿಂತೀಯನ, ಹಂಗೆ ಒಂದಕ್ಕೊಂದು ಬೆಳೆದು ಅವು ಎಲ್ಲಿಗೋ ಹೋಗೈತಿ. ಅದು ಕತೆ ಭಾಳ ಚಂದ ಐತಿ, ನಿಮ್ಗೆ ತೋರಿಸ್ಕೊಂತ ಹೋಗ್ತೇನೆ ಅದನ್ನು ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾನು ಸೀರೆ ಬಿಸ್ನೆಸ್ ಮಾಡಾಕತ್ತೀನಲ್ಲ, ಆ ಸೀರೆ ಬಿಸ್ನೆಸ್ ಒಳಗೆ ಒಬ್ಬೊಬ್ರು ಕೇಳಾಕತ್ತೀರಿ, ನನಗೆ ಇನ್ನೂ ಯಾರೂ ಇನ್ಸ್ಟಾಗ್ರಾಮಿಂದ ಸೀರೆನ ಬೇಕು ಅಂತ ಕೇಳಿಲ್ಲ. ನನಗೆ ಭಾಳ ಖುಷಿ ಆಕೈತಿ. ನನ್ನ ಯೂಟ್ಯೂಬ್ ಚಾನಲ್ ನೋಡೋರ ಇನ್ಸ್ಟಾಗ್ರಾಮ್ ಇದು YouTube channel cartoon UK cartoon channel ನೋಡ್ತಿರಲ್ಲ ಈ ಕತೆನ, ಇದ್ರೊಳಗೆ ನೋಡೋರನ್ನ ನನಗೆ ಸೀರೆ ಬೇಕು ಮೇಡಮ್ ಅಂತ ಕೇಳಿ 5 ಜನ ಸೀರೆ ತೊಗೊಂಡ್ರಿ. ಈಗ ನನಗಂತೂ ಬಹಳ ಖುಷಿ ಆಯಿತು. ನನ್ನನ್ನು ನಂಬಿ ಅವರು ದುಡ್ಡು ಹಾಕಿ ಸೀರೆನ ತೊಗೊಂಡಿರ್ತಾರಲ್ಲ, ಅದಕ್ಕೆ ನನಗೆ ಭಾಳ ಖುಷಿ ಅಂದ್ರೆ ಭಾಳ ಖುಷಿಯಾಗಿರ್ತೈತಿ. ಕೆಲವೊಬ್ಬರು ಕೇಳಾಕತ್ತಾರ ಕ್ಯಾಶ್ ಆನ್ ಡೆಲಿವರಿ ಐತ್ರ ಅಂತ. ಇಲ್ಲ, ನಾವು ಮನೆಯಿಂದ ಅರ್ಬಿ ಮಾರಾಕತ್ತಿರೋದು, ಈ ಆ್ಯಪು ಆ ಆ್ಯಪು ಅಂತ ಅಲ್ಲ, ಮನೆಯಿಂದ ನಾವು ಅರ್ಬಿ ಸೇಲ್ ಮಾಡ್ತಿರೋದ್ರಿಂದ ನಿಮಗೆ ಲಘು ಫಾಸ್ಟಾಗಿ ಬರಲಿ ಅನ್ನೋದಕ್ಕೆ ಕೊರಿಯರ್ ಮುಖಾಂತರ ನಾವು ಸೀರೆನ ಕಳಿಸ್ತಿರ್ತೀವಿ ಆನ್ಲೈನಲ್ಲಿ. ಇದು ನೀವು ನನಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ರಂದ್ರೆ ನಾನು ನಿಮ್ಗೆ ಸೀರೆನ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀನಿ.
ಸೀರೆ ಮಾತ್ರ ಸಖತ್ತಾಗಿದಾವೆ, ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ಈಗ ತರಿಸಿರೋಂಥ ಸ್ಟಾಕ್ ಅಂತೂ ಸೂಪರಾಗೈತಿ. ನಿಮಗೆ ಸೀರೆ ನೋಡ್ಬೇಕಂತ ಅನಿಸಿದ್ರೆ ನನ್ನ ಶಾರ್ಟ್ ವೀಡಿಯೋ ಇದಾವಲ್ಲ, ಇದೇ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ ವೀಡಿಯೋಗಳು ನೋಡಿರಿ. ಅದ್ರೊಳಗೆ ಸೀರೆ ಕ್ವಾಲಿಟಿ ಅಂತೂ ಸೂಪರಾಗಿದಾವೆ. ಅವನ್ನ ತೊಗೊಂಡು ತರಿಸಿದ್ದೀನಿ. ಯಾರಿಗಾದ್ರು ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತೈತಲ್ರಿ ನಂಬರ, ಇದಕ್ಕೆ ನಂಬರ್ನ ವಾಟ್ಸಪ್ಪು ಮೆಸೇಜ್ ಮಾಡಿರಿ. ನೀವು ಸೀರೆ ಫೋಟೋ ಕೇಳಕ್ಕೆ ಹೋಗಬೇಡಿ, ಸೀರೆ ಫೋಟೋ ಅವೈಲೇಬಲ್ ಇರೋದಿಲ್ಲ. ನೀವು ನಿಮ್ಗೆ ಯಾವ ಸೀರೆ ಬೇಕಲ್ಲ ಅದನ್ನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಬೇಕಂದರೆ ನಾನು ನಿಮಗೆ ಸೀರೆ ಕಳಿಸ್ಕೊಡ್ತೀನಿ. ಆ ಸೀರೆ ಬೆಲೆ ಎಷ್ಟಿರುತ್ತೋ ಆ ಸೀರೆ ನೀವು ಮೆಸೇಜ್ ಮಾಡಿದಾಗ ನಾನು ಹೇಳ್ತೀನಿ. ಸೊ ಕ್ಯಾಶ್ ಆನ್ ಡೆಲಿವರಿ ಒಟ್ಟು ಇರೋದಿಲ್ಲ. ಕೇಳ್ತಾರೆ ಕ್ಯಾಶ್ ಆನ್ ಡೆಲಿವರಿ ಐತಾ ಮೇಡಮ್ ಅಂತಾರೆ, ಸ್ವಲ್ಪ ಕಮ್ಮಿ ಮಾಡ್ತೀರಾ ಮೇಡಮ್ ಅಂತಾರೆ. ಕೆಲವೊಬ್ಬರು ನಂಗೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ಫೋನ್ ಹಚ್ತಾರೆ, ಸುಮ್ಮನೆ ಖಾಲಿ ಪುಕ್ಷಟಿ ಫೋನ್ ಹಚ್ತಾರೆ. ನಿಮಗೆ ಸೀರೆ ಬೇಕು ಮೇಡಮ್ ಅಂತಾರೆ, ಇಷ್ಟು ರೇಟ್ ಅನ್ನೋಣಂದ್ರೆ ಬಿಟ್ಬಿಡ್ತಾರೆ. ನನಗೆ ಇತ್ತು ವಿಡಿಯೋ ಮಾಡೋಕ್ಕೂ ಟೈಮ್ ಸಿಗತ್ತಿಲ್ಲ, ಇತ್ತು ಅವ್ರ ಜೊತೆ ಮಾತಾಡೋಕ್ಕೂ. ಕನ್ಫರ್ಮ್ ಆಗಿ ನಿಮಗೆ ನೋಡಿರಿ, ಅಲ್ಲಿ ವಿಡಿಯೋ ಅಂತೂ ಹಾಕಿರ್ತೀನಿ ಸೀರೆದು. ನಿಮಗೆ ಬೇಕಂತ ಅನಿಸಿದ್ರೆ ನೀವು ಸೀರೆನ ಅಲ್ಲಿ ನನಗೆ ಕಾಲ್ ಮಾಡಿ ಮಾತಾಡಿ. ಮತ್ತು ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೂ ಖುಷಿನೇ, ಆದ್ರೆ ಟೈಮ್ ಬೇಕಲ್ಲ, ಹಾಗಾಗಿ ನೋಡಿ. ಅದಕ್ಕೆ ಪ್ಲೀಸ್ ಸೀರೆ ತೊಗೊಳೋರು ಪ್ಲೀಸ್ ಕಾಲ್ ಮಾಡಿರಿ. ಪ್ಲೀಸ್ ಸೀರೆ ಬೇಕನ್ನೋರು ಕಾಲು ಮೆಸೇಜು ಮಾಡಿ ಮಾತಾಡಿ ಅಂತ ಹೇಳ್ತೀನಿ. Thank you so much. ಹಾಗೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಮತ್ತು ಆಲ್ ಇಂಡಿಯಾ ಫ್ರೀ ಶಿಪ್ಪಿಂಗ್ ಇರ್ತೈತಿ. ಜಾಸ್ತಿ ಮಾತಾಡೇನಂತ ಬೈಯಕ್ಕೆ ಹೋಗ್ಬೇಡ್ರಿ. ವಿಡಿಯೋದ ಹಿಂದೆ ಹಾಕಬೇಕಾಗಿತ್ತು ನಾನು, ಆದ್ರೆ ನಿಮ್ಗೆ ನಾನು ಈ ರೀತಿ ಹೇಳತ್ತೀನಿ.